ಹಸಿದಾಗ ಅನ್ನ, ದಣಿದಾಗ ನೀರು ಕೊಡತಿದ್ದ ಮೇಲೆ.
ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಮೈಸೂರು ಮಹಾದೇವ್. ನಮ್ಮ ಟಾಕ್ಸ್ ವಿತ್ you ಚಾನೆಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತು ಬೆಂಗಳೂರಿನ Town Hall ಪಕ್ಕದಲ್ಲಿರುವಂತಹ ನಗರೇಶ್ವರ ದೇವಸ್ಥಾನದ ಹತ್ರ ಫ್ರೀಯಾಗಿ ಊಟವನ್ನು ಕೊಡ್ತಾ ಇದ್ದಾರೆ. ಅದನ್ನು ಯಾರು ಕೊಡ್ತಾ ಇದ್ದಾರೆ, ಏನು ಕೊಡ್ತಾ ಇದ್ದಾರೆ ನೋಡೋಣ ಬನ್ನಿ. ಮೊದಲು ನಮಸ್ಕಾರ, ದೇವ್ರಿಗೊಂದು ನಮಸ್ಕಾರ ಮಾಡೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಸವರಾಜು ಅಂದ್ಬಿಟ್ಟು ನಾನು ಈ ನಗರೇಶ್ವರ ಸ್ವಾಮಿ ದೇವಾಲಯದ BASV ನಗರದ ಸಮಿತಿಯಲ್ಲಿ ಇದು ಆಂತರಿಕ ಲೆಕ್ಕ ಪರಿಶೋಧಕರಾಗಿದ್ದೆ. ಈಗ ಆ ಕಾರ್ಯದಲ್ಲಿ ಇಲ್ಲ, ಆದರೆ ಒಬ್ಬ ಸದಸ್ಯನಾಗಿ ಮುಂದುವರಿತಾ ಇದ್ದೇನೆ. ಅಕ್ಷರ ಆರೋಗ್ಯ ಎಂಬ ಘೋಷವಾಕ್ಯದೊಂದಿಗೆ ಪ್ರಾರಂಭವಾಗಿ ಇಂದಿಗೂ ನಡೆಸುತ್ತಿರುವ ಅದಮ್ಯ ಚೇತನದ ಅಧ್ಯಕ್ಷರಾದ ಡಾಕ್ಟರ್ ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಮೊದಲು ನಾನು ಅಭಿನಂದನೆಗಳನ್ನು ತಿಳಿಸ್ಬೇಕಾಗತ್ತೆ. ಕಾರಣ ಏನು ಅಂದರೆ, ನಮ್ಮ ದೇವಸ್ಥಾನದಲ್ಲಿ ನಾನು ಆಂತರಿಕ ಲೆಕ್ಕ ಪರಿಶೋಧಕನಾಗಿದ್ದಾಗ ಈ ನಮ್ಮ ಅಧ್ಯಕ್ಷರು ಕಾರ್ಯದರ್ಶಿಯವರು ಒಂದು ಪ್ರಸ್ತಾವನೆ ಮಾಡಿದ್ರು. ಏನು ಅಂದರೆ, ಇಲ್ಲಿ ಪ್ರತಿನಿತ್ಯ ಯಾಕೆ ಅನ್ನದಾಸೋಹ ಮಾಡಬಾರ್ದು ಅನ್ನೋ ಒಂದು ಪ್ರಶ್ನೆ. ಆಗ ನಾವು ಅದಮ್ಯ ಚೇತನದ ಅಧ್ಯಕ್ಷರನ್ನು ಭೇಟಿ ಮಾಡಿದಾಗ ಅವರು ಸಂತೋಷದಿಂದ ಒಪ್ಪಿ ಇಲ್ಲಿ ಆವತ್ತಿನಿಂದ ಅಂದರೆ 3 ವರ್ಷಗಳಿಂದ ಸತತವಾಗಿ ಇಲ್ಲಿಯವರೆಗೂ ಕೂಡ ಅನ್ನದಾಸೋಹ ನಡೀತಾ ಇದೆ. ಅದಕ್ಕೆ ಮೂಲ ಕಾರಣ ಅದಮ್ಯ ಚೇತನ. ಅದಮ್ಯ ಚೇತನದ ಸಹಕಾರವನ್ನು ನಮ್ಮ BASV ನಗರದ ಸಮಿತಿ ಯಾವಾಗಲೂ ನೆನೆಸ್ಕೊಳ್ಳುತ್ತೆ. ಕಾರಣ ಏನು ಅಂದರೆ, ಇಲ್ಲಿ ಬರ್ತಕ್ಕಂಥ ಅನ್ನದಾಸೋಹವನ್ನು ತಗೊಳ್ತಕ್ಕಂಥವ್ರು ಎಂಥ ವ್ಯಕ್ತಿಗಳು ಅಂದರೆ ಕೂಲಿ ಕಾರ್ಮಿಕರಿರ್ಬೋದು, ಅಥವಾ ಕೆಲಸ ಮಾಡೋರು ಇರ್ಬೋದು, ಅಥವಾ ಆಟೋ ಚಾಲಕರಿರ್ಬೋದು, ಅಥವಾ ಈವನ್ ಭಾಳಷ್ಟು ಸರಿ ನಾನು ನೋಡ್ತಾ ಇರೋದೇನು ಅಂದರೆ IT BT ಅವರೆಲ್ಲರೂ ಕೂಡ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಬರ್ತಕ್ಕಂಥ ಇದು ತಿಂಡಿ ಏನಪ್ಪ ಅಂದರೆ ಒಂದು ದಿವಸ ಬಂದ ತಿಂಡಿ ಮತ್ತೊಂದು ದಿವಸ ಬರಲ್ಲ. ಒಂದು ನಮ್ಮ ಖಜಾಂಚಿಗಳು ಹೇಳಿದಾಗೆ ಬಿಸಿಬೇಳೆ ಬಾತ್ ಬರ್ಬೋದು, ಅಥವಾ ಚಿತ್ರಾನ್ನ ಬರ್ಬೋದು, ಅಥವಾ ವಾಂಗಿಬಾತ್ ಬರ್ಬೋದು. ಅದ್ರ ಜೊತೆಗೆ ಬಹಳಷ್ಟು ಸರಿ ಸಿಹಿನೂ ಕಳಿಸ್ಕೊಡ್ತಾರೆ, ಪಾಯಸ, ಕೇಸರಿ ಬಾತ್ ಈ ಥರದ ತಿಂಡಿಗಳನ್ನೆಲ್ಲನೂ ಕಳಿಸ್ಕೊಡ್ತಾರೆ. ಇದಕ್ಕೆಲ್ಲ ಮೂಲ ಕಾರಣ ಅದಮ್ಯ ಚೇತನ. ಅದಮ್ಯ ಚೇತನ ಒಂದು ಚೇತನ ಅಂದರೆ ನಮ್ಮ ಈ ಕಾರ್ಯಕಾರಿ ಸಮಿತಿಯವರಿಗೂ ಕೂಡ ಒಂದು ಚೇತನ. ಈಗ ನಮ್ಮ ಕಾರ್ಯಕಾರಿ ಸಮಿತಿಯವರು ಇದನ್ನು ಈಗ ಇನ್ನೂ ಮುಂದುವರಿಸ್ಕೊಂಡು ಹೋಗಬೇಕು ಅಂತಿದ್ದಾರೆ. ಅದೇ ರೀತಿಯಲ್ಲಿ ಅದಮ್ಯ ಚೇತನದ ಸಹಕಾರ ಇದ್ದರೆ ನಾವು ಸಾಕಷ್ಟು ವರ್ಷಗಳು ಈ ಅನ್ನದಾಸೋಹವನ್ನು ಮುಂದುವರಿಸ್ಕೊಂಡು ಹೋಗ್ಬೋದು ಅನ್ನೋ ಒಂದು ಅನಿಸಿಕೆ. ಇಲ್ಲಿ ಪ್ರಸಾದದ ವ್ಯವಸ್ಥೆ ಅನ್ನದಾಸೋಹವನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದು, ಹಸಿದವರಿಗೆ ಅನ್ನ ನೀಡೋದು ನಮ್ಮ ಆದಿಕಾಲದಿಂದಲೂ ಬಂದಂತಹ ಒಂದು ವಾಕ್ಯ. ಯಾಕೆಂದರೆ ನೀವು ಹಸ್ಕೊಂಡ್ರೆ ನಾವು ಮುಂದೆ ಏನು ಕೆಲಸನೂ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಮೊದಲು ನಮ್ಮ ಹೊಟ್ಟೆ ತುಂಬಿದರೆ ನಮ್ಮ ಮನಸ್ಸು ಚುರುಕಾಗಿರುತ್ತೆ, ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಸುಗಮವಾಗಿ ಮಾಡ್ಕೊಂಡು ಹೋಗ್ಬೋದು. ಇಲ್ಲದೆ ಹೋದರೆ ಸಾಧ್ಯ ಇಲ್ಲ. ಅದನ್ನು ಅರಿತು ಅದಮ್ಯ ಚೇತನ ಅನ್ನದಾಸೋಹ ಪ್ರಾರಂಭ ಮಾಡ್ತು. ಅದನ್ನು ನಾವು ಕೂಡ ಅಳವಡಿಸ್ಕೊಂಡು ಇಲ್ಲಿ ಅನ್ನದಾಸೋಹ ಮಾಡ್ತಾಯಿದ್ವಿ. ನಾನು ಆಗಲೇ ಹೇಳಿದೆ, IT BT ಅವರು ಬರ್ತಾರೆ, ಇಲ್ಲಿ ಊಟ ಮಾಡ್ತಾರೆ ಅಂತಂದ್ಬಿಟ್ಟು. ಅವ್ರು ಇಲ್ಲಿ ಬಂದಾಗ ಇದನ್ನು ಪ್ರಸಾದ ಎಂದು ಸ್ವೀಕರಿಸ್ತಾರೆ. ಯಾಕೆಂದರೆ ನಗರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನಪೂರ್ಣಾಂಬ ಸಮೇತ ನಗರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಪ್ರಸಾದನ ಕೊಡ್ತಾ ಇರೋದ್ರಿಂದ ಅದನ್ನು ಪ್ರಸಾದ ಅಂತ ಕಣ್ಣು ಗೊತ್ಕೊಂಡು ಊಟ ಮಾಡ್ತಾರೆ. ಊಟ ಮಾಡಿ ಅವರ ಸಂತೋಷನ ವ್ಯಕ್ತಪಡಿಸ್ತಾರೆ. ಇವತ್ತು ನಮಗೆ ಅನ್ನ ಕೊಟ್ಟಿದ್ರಿ ಅಂತಂದ್ಬಿಟ್ಟು ಅವರು ಹೇಳ್ತಾರೆ. ಇಲ್ಲಿ ನಾವು ಹೊಟ್ಟೆ ತುಂಬಾ ಊಟ ಕೊಡ್ತೀವಿ. ಯಾರಿಗೂ ಪ್ರಸಾದ ಥರ ಒಂದು ಚಮಚ ಆಗಲಿ ಎರಡು ಚಮಚ ಆಗಲಿ ಕೊಡಲ್ಲ. ಅವ್ರು ಎಷ್ಟು ಊಟ ಮಾಡ್ತಾರೋ ಅಷ್ಟು ಊಟವನ್ನು ಕೊಡ್ತೀವಿ. ನಮ್ಮ ಖಜಾಂಚಿಗಳು ಹೇಳಿದಾಗೆ 100ರಿಂದ 150 ಜನ ಆಗ್ತಾರೆ. ಒಂದೊಂದು ಸರಿ ಇನ್ನೂ ಜಾಸ್ತಿ ಆಗತ್ತೆ, ಆವಾಗ ಸಾಲದೆ ಬರುತ್ತೆ. ಆವಾಗ ನಮಗೆ ಏನಪ್ಪ ಇದು ಸಾಕೋಗ್ಲಿಲ್ವಲ್ಲ ಅನಿಸುತ್ತೆ. ಆದರೆ ನಮ್ಮ ಇದರಲ್ಲಿ ಮಿತಿಯಲ್ಲಿ ನಾವು 150 ಜನಕ್ಕೆ ಅಂತಂದ್ಬಿಟ್ಟು ಒಂದು ಇದನ್ನು ನಾವು ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ. ಆ ಒಡಂಬಡಿಕೆ ಪ್ರಕಾರ ಅವರು 150 ಜನಕ್ಕೆ ನಮಗೆ ಊಟ ಕಳಿಸ್ತಾರೆ. ಆ 150 ಜನಕ್ಕೆ ನಾವಿಲ್ಲಿ ಊಟ ಬಡಿಸ್ತೀವಿ. ನೀವು ಇರ್ತಕ್ಕಂಥ ಜಾಗದಲ್ಲೇ ನಿಮಗೆ ಅನುಕೂಲವಾದರೆ ಹಸಿದಂಥವರಿಗೆ ಊಟ ಕೊಡಿ.
ಮೇಡಮ್ ಮೇಡಮ್, ತಮ್ಮ ಪರಿಚಯ ಮತ್ತು ದೇವಸ್ಥಾನದ ಪರಿಚಯ ಮಾಡ್ಕೋತೀರಾ?
ನಮಸ್ಕಾರ. ನನ್ನ ಹೆಸರು ಶೈಲಜಾ ಉದಯಶಂಕರ್ ಅಂತ. ನಾನು BSV ಸಮಿತಿಯಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಕಲ್ಯಾಣ ನಗರದ ಪ್ರಮುಖ ಭಾಗದಲ್ಲಿರುವಂತಹ ಬೆಂಗಳೂರು ನಗರ್ತರಪೇಟೆಯಲ್ಲಿರುವ ಶ್ರೀ ಅನ್ನಪೂರ್ಣಾಂಬ ಸಮೇತ ನಗರೇಶ್ವರ ಸ್ವಾಮಿ ದೇವಾಲಯದ ವ್ಯಾಪ್ತಿಯಲ್ಲಿ BSV ನಗರದ ಸಮಿತಿ ಬರುತ್ತದೆ. ಈ ನಮ್ಮ ದೇವಾಲಯಕ್ಕೆ 140 ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಪ್ರಮುಖವಾಗಿ ಏನು ಅಂತಂದರೆ, ನಗರೇಶ್ವರ ಸ್ವಾಮಿಗೆ ಒಂದು ಯಾವುದೇ ಒಂದು ಆರೋಗ್ಯಕರವಾದಂತಹ ಆರೋಗ್ಯ ಉತ್ತಮ ಇಲ್ಲದೆ ಇರೋರಿಗೆ ರುದ್ರಕಮಾರ್ಚನೆ ಮೂಲಕ ಅವರ ಆರೋಗ್ಯ ವೃದ್ಧಿಯಾಗುತ್ತದೆ. ಹಾಗೆಯೇ ಅನ್ನಪೂರ್ಣೇಶ್ವರಿಯ ಕೈಯಲ್ಲಿ ಸೌಟಿದೆ, ಯಾವುದೇ ಅನ್ನಪೂರ್ಣೇಶ್ವರಿಯ ಕೈಯಲ್ಲಿ ಇದು ಇಲ್ಲ. ಆದ್ದರಿಂದ ಇಲ್ಲಿ ನಿತ್ಯ ಅನ್ನದಾನ ನಡೆಯುತ್ತೆ.
ನಮಸ್ಕಾರ, ನನ್ನ ಹೆಸರು ಭಾಸ್ಕರ್ ಅಂತೇಳಿ. ನಾನು ಈ BSV ಸಮಿತಿಯಲ್ಲಿ ಖಜಾಂಚಿಯಾಗಿ ಸೇವೆ ಸಲ್ಲಿಸಿದ್ದೇನೆ. ಈ ವರ್ಷದಲ್ಲಿ ಅತಿ ಮುಖ್ಯವಾಗಿ ನಡೆಯುವಂಥದ್ದು ಈ ನಮ್ಮ ಬ್ರಹ್ಮರಥೋತ್ಸವ. ಇದು ಬಂದು ನಮಗೆ ವೈಶಾಖ ಮಾಸ ಪೌರ್ಣಮಿ ದಿನ ಬ್ರಹ್ಮರಥೋತ್ಸವ ನೆರವೇರಿಸ್ತಾರೆ. ಇದು 8 ದಿನಗಳ ಕಾಲ ನಡೆಯುತ್ತೆ. ವಿಶೇಷವಾಗಿ ಈ 8 ದಿನಗಳು ವಿಶೇಷವಾಗಿ ಎಲ್ಲ ಜನಗಳು ಸಹ ಸೇರಿ ಒಂದು ಕಲ್ಯಾಣೋತ್ಸವ, ಬ್ರಹ್ಮರಥೋತ್ಸವ, ಶಯನೋತ್ಸವ, ಎಲ್ಲ ಪೂಜಾ ಕೈಂಕರ್ಯಗಳು ವಿಶೇಷವಾಗಿ ನಡೆದು ಎಲ್ಲ ಅಷ್ಟೂ ದಿನಗಳು ಸಹ ಒಂದು ದಾಸೋಹ ವ್ಯವಸ್ಥೆಯನ್ನು ಇಲ್ಲಿ ದೇವಾಲಯದಿಂದ ನಮ್ಮ BSV ಸಮಿತಿಯಿಂದ ನೆರವೇರಿಸ್ತೀವಿ.
ನಮಸ್ಕಾರ, ಅರುಣ್ ಕುಮಾರ್ ಅಂತ ನಾನು ಈ BS ಸಮಿತಿಯಲ್ಲಿ ಸಹ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತೇನೆ. ಕಳೆದ 3 ವರ್ಷದಿಂದ ಅದಮ್ಯ ಚೇತನ ವತಿಯಿಂದ ಸತತವಾಗಿ ಅನ್ನದಾಸೋಹ ಕಾರ್ಯಕ್ರಮವನ್ನು ನೆರವೇರಿಸುತ್ತಾರೆ. ಇಲ್ಲಿ ಯಾವುದೇ ಕಾರಣದಿಂದ ಅನ್ನದಾನವನ್ನು ನಿಂತಿಲ್ಲ. ಹಾಗೂ ಇಲ್ಲಿ ಎಲ್ಲ ವರ್ಗದ ಜನರು, ಕೂಲಿ ಕಾರ್ಮಿಕರು ಹಾಗೂ ಆಟೋ ಡ್ರೈವರ್ಗಳು ಬಂದು ಇಲ್ಲಿ ಅನ್ನದಾನವನ್ನು ತಗೊಳ್ತಾರೆ.
ಇಲ್ಲಿ ಪ್ರತಿದಿನ ಎಷ್ಟು ಜನಕ್ಕೆ ಊಟ ಕೊಡ್ತಾ ಇದ್ದಾರೆ
ಇಲ್ಲಿ 150 ಜನ ಬಂದು ಅನ್ನದಾನವನ್ನು ಸೇವಿಸುತ್ತಾರೆ.
ಸರ್? ಇಲ್ಲಿ ಟೈಮಿಂಗ್ಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಕೊಡ್ತಾರೆ?
ಇಲ್ಲಿ ಕರೆಕ್ಟಾಗಿ ಮಧ್ಯಾಹ್ನ 12 ಗಂಟೆಗೆ ಅನ್ನದಾನವನ್ನು ಸ್ಟಾರ್ಟ್ ಮಾಡ್ತೀವಿ ನಾವು.
12 ಗಂಟೆಯಿಂದ ಎಷ್ಟು ಗಂಟೆವರೆಗೆ ನಡೀತೆ ಸರ್?
12ರಿಂದ 12:30.
12. ಸರ್, ಈ ಪ್ಲೇಸ್ ಯಾವ್ದು ಸರ್ ಇದು?
ಇದು ಬೆಂಗಳೂರು ಹೃದಯ ಭಾಗದಲ್ಲಿರುವ Corporation ಪಕ್ಕದಲ್ಲಿರುವ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯ ಪಕ್ಕದಲ್ಲಿರುವ ಶ್ರೀ ಅನ್ನಪೂರ್ಣೇಶ್ವರಿ ಸಮೇತ ನಗರೇಶ್ವರ ಸ್ವಾಮಿ ದೇವಾಲಯ. ಇಲ್ಲಿ ಸತತವಾಗಿ ನಿರಂತರವಾಗಿ ಕಳೆದ 3.5 ವರ್ಷದಿಂದ ಅನ್ನದಾನವನ್ನು ನಡೆಸುತ್ತಿದ್ದಾರೆ.
ನಡೆಸುತ್ತಿದೆ. ಪ್ರತಿ ಒಂದೇ ಒಂದೇ ಥರ ಊಟ ಇರುತ್ತೆ ಅಥವಾ ಬೇರೆ ಬೇರೆ ಊಟ ಇರುತ್ತೆ?
ಪ್ರತಿದಿನ ನಿತ್ಯವೂ ಒಂದೊಂದು ಥರ ಅನ್ನ ಸಾಂಬಾರು ಕೊಡ್ತಾರೆ. ಹಾಗೂ ಬಿಸಿಬೇಳೆಭಾತು, ವಾಂಗಿಬಾತ್, ಮೊಸರು ಅನ್ನ, ಎಲ್ಲ ಥರದ ವಿವಿಧ ಅನ್ನವನ್ನು ಕೊಡಿಸ್ತಾರೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.